ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಇವತ್ತು ಹಸ್ತ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಿಮಗೆ ಮಾಹಿತಿ ಸಿಗುತ್ತೆ. ಯಾಕೆಂದರೆ ಕೆಲವಷ್ಟು ಕಾಮೆಂಟ್ಸು, ಕೆಲವು ಜನ ಫೋನ್ ಮಾಡಿ ನನಗೆ ಹಸ್ತ ಸಾಮುದ್ರಿಕೆಯಲ್ಲಿ ತುಂಬ ಜನ ಕೆಲವೊಂದು ಡೌಟ್ಸ್ ಕೇಳಿದ್ರು. ಕೆಲವರು ಮದುವೆ ಬಗ್ಗೆ, ಅದರಲ್ಲೂ ಈ ಪ್ರೇಮ ವಿವಾಹ, ಪ್ರೀತಿ, ಅನೈತಿಕ ಸಂಬಂಧ, ಇದ್ರ ಬಗ್ಗೆ ತುಂಬ ಜನ ಕಾಮೆಂಟ್ ಫೋನ್ ಮಾಡಿ ಕೇಳಿದರೆ ಕಾಮೆಂಟಲ್ಲಿ ಹಾಕಿದ್ದೀರಾ. ಮತ್ತು ಸರ್ಕಾರಿ ಉದ್ಯೋಗದ ಬಗ್ಗೆ, ಸರ್ಕಾರಿ ಉದ್ಯೋಗ ವಿಚಾರಕ್ಕೆ ಬಂದರೆ ಹೆಂಗೆ ನೋಡಬೇಕು, ಮತ್ತು ಭೂಮಿ ಭೂಮಿ ಯೋಗದ ಬಗ್ಗೆ, ವಿದೇಶಿ ಪ್ರಯಾಣದ ಬಗ್ಗೆ ಎಲ್ಲ ತುಂಬ ಜನ ಕೇಳಿದ್ದೀರಾ. ಅದಕ್ಕೆ ನಾನು ತುಂಬಷ್ಟು ವೀಡಿಯೋಗಳು ಮಾಡಿದ್ದೀನಿ. 7-8 ವೀಡಿಯೋ ಆಲ್ರೆಡಿ ಸಹ ಹಸ್ತ ಸಾಮುದ್ರಿಕದ ಬಗ್ಗೆ ಮಾಡಿದ್ದೀನಿ. ಇದು ನಿಮಗೆ ಇದು ತುಂಬ ಏನಪ್ಪ ಬೋರ್ ಆಗ್ಬೋದು, ಪದೇ ಪದೇ ಅದನ್ನೇ ಮಾಡ್ತಾ ಇದ್ದಾರೆ ಅಂತ. ನಿಮಗೆ ಆಲ್ಮೋಸ್ಟ್ ಕಂಪ್ಲೀಟ್ ಎಲ್ಲ ರೀತಿಯ ಒಂದು ಇನ್ಫಾರ್ಮೇಷನು ಈ ಒಂದು ಲಾಸ್ಟ್ ಫೈನಲ್ ವಿಡಿಯೋ ಇದು ಹಸ್ತ ಸಾಮುದ್ರಿಕೆದು, ಇದು ಫೈನಲ್ ವಿಡಿಯೋ. ಇನ್ಯಾವುದು ವಿಡಿಯೋ ನಾನು ಹಸ್ತ ಸಾಮುದ್ರಿಕೆ ಬಗ್ಗೆ ಮಾಡೋಕ್ಕೋಗೋದಿಲ್ಲ. ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಿಗುತ್ತೆ. ತುಂಬ ಲಾಂಗ್ ಇರುತ್ತೆ ವಿಡಿಯೋ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಕಂಪ್ಲೀಟ್ ಇನ್ಫಾರ್ಮೇಷನ್ ಎಲ್ಲ ಥರದ್ದು ಹಸ್ತ ಸಾಮುದ್ರಿಕೆ ಸಂಬಂಧಪಟ್ಟಿದ್ದು ಇದರಲ್ಲಿ ತಿಳಿಸ್ಕೊಟ್ಬಿಡ್ತೀನಿ. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಯಾವುದಾದ್ರು main main information, main points ಎಲ್ಲ ಹಾಕ್ಕೊಂಡ್ಬಂದಿದ್ದೀನಿ. ಮೊದಲನೇದಾಗಿ ನೀವು ಇಲ್ಲಿ ಕೆಲವೊಂದು ವಿಚಾರಗಳು ಬೇಸಿಕ್ ತಿಳ್ಕೊಬೇಕು. ನಿಮಗೆ ಮೇನಲ್ಲಿ ಕುಜನಿಗೆ ಎರಡು ಪರ್ವ ಬರ್ತದೆ ನೋಡಿ. ಇದು ಇಲ್ಲಿ ಆಯುಷ್ ರೇಖೆಯಿಂದ ಕೆಳಗಡೆಯಿಂದ ಹಿಡಿದು ಇದು ಚಂದ್ರ ಪರ್ವ ಬರುತ್ತೆ. ಇದು ಚಂದ್ರ ಪರ್ವ. ಈ ಚಂದ್ರ ಪರ್ವ ಮತ್ತು ಬುಧ ಪರ್ವದ ಸೆಂಟ್ರಲ್ ಬರೋದೇ ಕುಜ ಪರ್ವ. ಇದು ಕುಜ ಪರ್ವ. ಆದ್ರೆ ಸ್ಟ್ರೈಟಾಗಿ ಇಲ್ಲಿ ಹೆಬ್ಬೆರಳ ಹತ್ರ ಒಂದು ಸ್ಪೇಸ್ ಇರುತ್ತೆ. ಇದು ಕುಜ ಪರ್ವನೇ. ಇದು ಕುಜನ ಶತ್ರು ಪರ್ವ, ಇದು ಕುಜನ ಮಿತ್ರ ಪರ್ವ. ಹಂಗಾಗಿ ಈ ಒಂದು ಕುಜನ ಮಿತ್ರ ಪರ್ವ ತುಂಬ ಗಟ್ಟಿಯಾಗಿ, ತುಂಬ ಹುಬ್ಬಾಗಿರುತ್ತೆ, ತುಂಬ ಶುದ್ಧವಾಗಿರ್ತದೆ. ಮತ್ತು ಹೊರಗೆ ಈ ಬೆರಳಿಂದ ಹೊರಗೆ ಚಾಚ್ಕೊಂಡಿರ್ತದೋ ಅವ್ರಿಗೆ ಖಂಡಿತ ಒಳ್ಳೆ ಭೂಮಿ ಯೋಗ ಇರ್ತದೆ. ಆಮೇಲೆ ಅದರಲ್ಲಿ ಏನಾದರೂ ಒಂಥರ ಗೆರೆ ಬಂದಿದ್ರೆ, ಈ ರೀತಿ ಆ ಕುಜ ಪರ್ವದ ಮೇಲೆ ಒಂದು ಅಡ್ಡವಾಗಿ ಥರ ಗೆರೆ ತುಂಬ ಚೆನ್ನಾಗಿ ಬಂದಿದ್ರೆ ಅವರಿಗೆ ಗಂಡು ಸಂತಾನ, ಮತ್ತು ಅವರೇ ಸ್ವಂತ ಭೂಮಿ ಖರೀದಿ ಮಾಡ್ತಾರೆ ಅಥವಾ ಮನೆ ಕಟ್ತಾರೆ, ಭೂಮಿ ಉಳಿಸ್ಕೋತಾರೆ, ಭೂಮಿಯಲ್ಲಿ ಲಾಭ ಮಾಡ್ಕೋತಾರೆ, ಆ ಥರ ಯೋಗ ಇರ್ತದೆ. ಇನ್ನು ಈ ಕುಜ ಪರ್ವದ ಕೆಳಗಡೆ ಬರೋದೇ ಚಂದ್ರ ಪರ್ವ. ಈ ಚಂದ್ರ ಪರ್ವದಲ್ಲಿ ಏನಾದರೂ ಈ ರೀತಿ ಒಂದು ಗೆರೆ ಹೋಗಿದ್ರೆ, ಅಥವಾ ಇಲ್ಲಿ ಕೆಲವ್ರಿಗೆ ಇಲ್ಲಿ ಬಂದಿರ್ತದೆ, ಕೆಲವರಿಗೆ ಕುಜ ಪರ್ವಕ್ಕೂ ಚಂದ್ರ ಪರ್ವಕ್ಕೂ ಮಧ್ಯದಲ್ಲಿ ಒಂದು ಗೆರೆ ಹೋಗಿರ್ತದೆ. ಅವರು ಖಂಡಿತ ಸೈಟ್ ತೆಗೆಯೋದು, ಮನೆ ತೆಗೆಯೋದು ಅಥವಾ ಮನೆ ಖರೀದಿ ಮಾಡೋದು, ತಾಯಿ ಕಡೆಯಿಂದ ತುಂಬ ಬೆನಿಫಿಟ್ ಆಗೋದು. ಚಂದ್ರ ಪರ್ವ ಹುಬ್ಬಾಗಿರಬೇಕು, ತುಂಬ ಶುದ್ಧವಾಗಿರಬೇಕು, ಈ ಥರ ಹೊರಗಡೆ ಚಾಚ್ಕೊಂಡಿರ್ಬೇಕು, ದಪ್ಪವಾಗಿರಬೇಕು. ಅದ್ರ ಮೇಲೆ ಏನಾದರೂ ಒಂದು ಅಡ್ಡಾಗಿ ಗೆರೆ ಬಂದಿದ್ರೆ ತಾಯಿ ಕಡೆಯಿಂದ ಆಸ್ತಿ ಸಿಗುತ್ತೆ, ತಾಯಿ ಕಡೆಯಿಂದ ಮನೆ ಬರುತ್ತೆ, ಆಮೇಲೆ ತಾಯಿ ಕಡೆಯಿಂದ ತುಂಬ ಬೆನಿಫಿಟ್ ಇರುತ್ತೆ. ಆಮೇಲೆ ನಿಮಗೆ ಆಯುಷ್ ಆರೋಗ್ಯ ಚೆನ್ನಾಗಿರ್ತದೆ. ಆಮೇಲೆ ಸ್ವಂತ ಮನೆ ಕಟ್ತೀರಾ, ಭೂಮಿ ಖರೀದಿ ಇರುತ್ತೆ, ಭೂಮಿ ಯೋಗ ಇರುತ್ತೆ ತುಂಬ ತುಂಬ ಚೆನ್ನಾಗಿ. ಇವೆರಡು ವಿದೇಶಿ ಪ್ರಯಾಣ, ಎಸ್ಪೆಷಲಿ ವಿದೇಶ ಪ್ರಯಾಣ ಮಾಡ್ತೀರಾ, ಸಂಚಾರ ತುಂಬ ಮಾಡ್ತೀರಾ, ವಿದೇಶ ಪ್ರಯಾಣ ಮಾಡೋಕ್ಕಂಥ ಯೋಗನೂ ಇರ್ತದೆ. ಅದ್ರ ಜೊತೆಗೆ ಏನಾದ್ರೂ ಕೆಲವ್ರಿಗೆ ಈ ಚಂದ್ರ ಪರ್ವಕ್ಕೆ ಟಚ್ ಆಗಿ ಈ ರೀತಿ ಗೆರೆ ಏನಾದರೂ ಧನರೇಖೆ ಹಿಂಗೆ ಹೋಗಿದ್ರೆ ಇದು ತುಂಬ ಸಾಧಿಸ್ತಕ್ಕಂಥ ಸಾಧನಾ ರೇಖೆ ಇದು. ಈ ರೀತಿ ಜಾತಕದಲ್ಲಿ ಈ ರೀತಿ ಯಾರಿಗಾದ್ರೂ ಕೈಯಲ್ಲಿ ಧನರೇಖೆ ಇದ್ದರೆ ಅವರು ತಮ್ಮ ಹುಟ್ಟಿದ ಮೇಲೆ ತಮ್ಮ ಸ್ವಂತ ದುಡಿಮೆಯಿಂದ ತಾವೇ ಕಷ್ಟಪಟ್ಟು ಓದಿ ಬೆಳೆದು ಅಥವಾ ಸ್ವಂತ ಬಿಸ್ನೆಸ್ ಏನಾದರೂ ಮಾಡಿ ಜೀವನದಲ್ಲಿ ತುಂಬ ಉನ್ನತ ಮಟ್ಟಕ್ಕೆ ಹೋಗ್ತಾರೆ, ತುಂಬ ಉನ್ನತ ಮಟ್ಟಕ್ಕೆ ಹೋಗ್ತಾರೆ, ತುಂಬ ಶ್ರೀಮಂತ ರಿಚ್ ಲೆವೆಲ್ ಹೋಗ್ತಾರೆ. ಮತ್ತು ದುಡ್ಡನ್ನು ಅತಿ ಹೆಚ್ಚು ದುಡ್ಡನ್ನು ಕೂಡಿಡೋಕ್ಕೆ ತುಂಬ ಸಾಧನೆ ಮಾಡ್ತಾರೆ, ಧನವಂತರಾಗಿ ಬೆಳೀತಾರೆ. ಈ ಒಂದು ಈ ಥರ ಗೆರೆ ಇದೆ. ಇನ್ನು ಮಾಮೂಲಿ ಇದು ದಂಡರೇಖೆ ಇಲ್ಲಿ ಬುಡದಿಂದ ಬಂದಿರೋದು. ಈ ಒಂದು ಶುಕ್ರ ಪರ್ವದ ಟಚ್ ಜೀವರೇಖೆ ಇರ್ತಿಲ್ಲ, ಇದು ಪುರುಷ ರೇಖೆಗೆ ಟಚ್ ಹಾಕೊಂಡು ಈ ರೀತಿ ಬುಡದಲ್ಲೇ ಹೋಗಿದ್ರೆ ಇದು ವಂಶದ ಮುಖಾಂತರ ಬರೋದು. ತಂದೆ ತಾತ ಆಸ್ತಿ ಅವ್ರು ಕೊಡೋದು ಅವರಿಂದ ಮತ್ತು ನೀವು ಸಂಪಾದನೆ ಮಾಡೋದೆಲ್ಲ ಇಲ್ಲಿ ಮಿಕ್ಸ್ ಆಗುತ್ತೆ. ಬಟ್ ಇದು ಮಾತ್ರ ಯಾರು ಸಪೋರ್ಟ್ ಇಲ್ಲದ್ರೆ ಸ್ವಯಂ ಒಬ್ಬರೇ ಆಗಿ ಸಾಧನೆ ಮಾಡ್ತಕ್ಕಂಥ ರೇಖೆ ಇದು. ನೀವು ಬ್ಯಾಚುಲರ್ ಇರಬೇಕು, ಮದುವೆ ಆಗೋಕೆ ಮುಂಚೆ ತುಂಬ ಸಾಧನೆ ಮಾಡಿರ್ತೀರಿ ಈ ರೀತಿ ಗೆರೆ ಇದೆ. ಇದು ಇದು ವಿಚಾರ. ಇನ್ನು ನಿಮಗೆ ಈ ಪ್ರೀತಿ ಪ್ರೇಮ ಮದುವೆ ವಿಚಾರಕ್ಕೆ ಬರೋದಾದರೆ ಕಾಮನ್ ಆಗಿ ತಿಳಿಸ್ಕೊಡೋದೇನೆಂದರೆ ಮದುವೆ ರೇಖೆಗಳು, ಇದು ಒಂದು ಪುರುಷ ರೇಖೆ, ಇದು ಪುರುಷ ರೇಖೆ ಮತ್ತು ಇದು ಸ್ತ್ರೀ ರೇಖೆ, ಇದು ಸ್ತ್ರೀ ರೇಖೆ. ನೋಡಿ, ಈ ಸ್ತ್ರೀ ರೇಖೆ ಇಲ್ಲಿಂದ ಈ ರೀತಿ ಈಗ ಬಂದಿದ್ರೆ, ಸ್ತ್ರೀ ರೇಖೆ ಇಲ್ಲಿಂದ ಈಗ ಬಂದು ಈ ಪುರುಷ ರೇಖೆನ ಟಚ್ ಆಗಿದ್ರೆ ನೀವು ಮಾಮೂಲಿ ಹೊಸ ಸಂಬಂಧ, ದೂರ ಸಂಬಂಧದಿಂದ ಮದುವೆ ಆಗ್ತೀರಾ. ಒಂದ್ ವೇಳೆ ಇದೇ ಸ್ತ್ರೀ ರೇಖೆ ಏನಾದರೂ ನೋಡಿ, ಇಲ್ಲಿ ಸೆಂಟ್ರ್ ಮಧ್ಯ ಬೆರಳು ಹಸ್ತದ ಅಂದರೆ ಕೈನ ಅಂಗೈನ ಮಧ್ಯದಿಂದ ಈ ಥರ ಒಳಗಡೆಯಿಂದ ಹೋಗಿದ್ರೆ, ಇಲ್ಲಿಂದ ಸ್ಟಾರ್ಟ್ ಆಗಿ ಹೋಗಿದ್ರೆ ಹತ್ತಿರ ಸಂಬಂಧದಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಸಂಬಂಧಿಕರಲ್ಲಿ, ನಿಮಗೆ ತಿಳಿದಿರ್ತಕ್ಕಂಥ ಒಂದು ಹತ್ತಿರದ ಸಂಬಂಧದಲ್ಲಿ ಮದುವೆ ಆಗ್ತೀರಾ ನೀವು. ಯಾಕೆಂದರೆ ನೋಡಿ, ಈ ರೇಖೆ ಇದಿಲ್ಲ, ಈ ರೇಖೆ ಈ ರೀತಿ ಇಲ್ಲಿ ಒಳಗಡೆಯಿಂದನೇ ದಂಡರೇಖೆಗೆ ಟಚ್ ಹಾಕ್ಕೊಂಡು ಮಧ್ಯದ ಹಸ್ತದ ಮಧ್ಯಭಾಗದಿಂದನೇ ಪ್ರಾರಂಭ ಆಗಿ ಬಂದಿದ್ರೆ, ಅದು ಬಂದು ಇಲ್ಲಿ ಟಚ್ ಆಗಿದ್ರೆ ಪುರುಷ ರೇಖೆಗೆ ನಿಮ್ಮ ಫ್ಯಾಮಿಲಿಯಲ್ಲಿ, ಕುಟುಂಬದಲ್ಲಿ, ನೀವು ಪರಿವಾರದಲ್ಲಿ ನಿಮಗೆ ಗೊತ್ತಿರತಕ್ಕಂಥ ಹತ್ತಿರವಾದ ಸಂಬಂಧದಲ್ಲಿ ಮದುವೆ ಆಗ್ತೀರಾ. ಒಂದು ವೇಳೆ ಇದೇ ಸ್ತ್ರೀ ರೇಖೆ ಏನಾದರೂ ಇಲ್ಲಿಂದ ದೂರದಿಂದ ಬಂದಿದ್ರೆ ದೂರದ ಸಂಬಂಧ, ಹೊಸ ಸಂಬಂಧನ ಹುಡ್ಕೋತೀರಾ, ಅದೇ ಆಗ್ತದೆ ನಿಮಗೆ, ಈ ರೀತಿ ಇರ್ತದೆ. ಇನ್ನು ಇಲ್ಲೊಂದು ಗೆರೆ ಇದೆ, ಇದೇನಪ್ಪ, ಇದೇ ಮೇನ್ ಗೆರೆ. ಇದು ಬಂದು ಮನ್ಮಥ ರತಿ ರೇಖೆ, ಮನ್ಮಥ ರೇಖೆ, ಪ್ರೀತಿ, ಪ್ರೇಮ, ಕಾಮ ಎಲ್ಲ ಸೂಚಿಸ್ತಕ್ಕಂಥ ರೇಖೆ ಇದು. ಈ ರೇಖೆ ಶುಕ್ರನ ಬೆರಳಲ್ಲಿ ಯಾರಿಗಿರುತ್ತೋ ಅವರು ಲವ್ ಮ್ಯಾರೇಜು ಅಥವಾ ಲವ್ ಆಗೋದು, ವಿಪರೀತ ಪ್ರೇಮ ಆಗೋದು ಒಬ್ಬರ ಮೇಲೆ ಆಗ್ತಕ್ಕಂಥ ಎಲ್ಲ ಯೋಗ ಇರ್ತದೆ ಅವ್ರಿಗೆ. ಕೆಲವರಿಗೆ ಮದುವೆ, ಪ್ರೇಮ ವಿವಾಹ ಆಗೋ ಚಾನ್ಸಸ್ಸು ಇರ್ತದೆ ಈ ರೀತಿ ರೇಖೆ ತುಂಬ ಸ್ಟ್ರಾಂಗ್ ಆಗಿದ್ರೆ. ಆಮೇಲೆ ನೋಡಿ, ನಿಮ್ಮ ಒಂದು ಈ ಒಂದು ಶುಕ್ರ ಪರ್ವದಲ್ಲಿ ಯಾರಿಗಾದರೂ ಈ ರೀತಿ ಪುರುಷ ರೇಖೆ ಪಕ್ಕದಲ್ಲಿ ಇನ್ನೊಂದು ಈ ರೀತಿ ಪುರುಷ ರೇಖೆ ಅಥವಾ ಒಂದು ರೇಖೆ ಬಂದಿದ್ರೆ, ತುಂಬ ಸ್ಟ್ರಾಂಗ್ ಆಗಿ ಏನಾದರೂ ಬಂದಿತ್ತು ಅಂದರೆ, ತುಂಬ ದೊಡ್ಡದಾಗಿ ಒಂದು ರೇಖೆ ಇತ್ತು ಅಂದರೆ ಖಂಡಿತ ಅವ್ರಿಗೆ ಇನ್ನು ಜೀವನದಲ್ಲಿ ಇನ್ನೊಂದು ಹೆಣ್ಣಿನ ಸಹವಾಸ ಮಾಡಿಸ್ತಕ್ಕಂಥ ಯೋಗ ಇರ್ತದೆ. ಆಮೇಲೆ ಅವ್ರ ಜೀವನದಲ್ಲಿ ಮದುವೆ ಆದಮೇಲೂ ಅಥವಾ ಮದುವೆಗೆ ಮುಂಚೆನೂ ಒಂದು ಒಂದು ಪರಸ್ತ್ರೀ, ಒಂದು ಹೆಣ್ಣಿನ ಒಂದು ಮೋಹದಲ್ಲಿರ್ತಾರೆ. ಒಂದು ಹೆಣ್ಣು ಖಂಡಿತ ಅವ್ರ ಹೆಣ್ಣಿಂದ ಸಂಬಂಧದಲ್ಲಿ ಗುಟ್ಟಾಗಿ ಸಂಬಂಧ ಇದ್ದೇ ಇರುತ್ತೆ ಅವ್ರಿಗೆ. ಮತ್ತು ಇನ್ನೊಂದೇನೆಂದರೆ, ಅವ್ರ ಜೀವನದಲ್ಲಿ ಅವರು ತುಂಬ ಅವರ ಒಂದು ಕುಟುಂಬನ ಮತ್ತು ಅವರ ಒಂದು ವೈಯಕ್ತಿಕ ವಿಚಾರಗಳನ್ನ ತುಂಬ ಗೌಪ್ಯವಾಗಿ ತುಂಬ ಸ್ಟ್ರಾಂಗಾಗಿ ಕಾಪಾಡ್ಕೋತಾರೆ. ಏನೇ ತೊಂದರೆಗಳು ಬಂದರೂ ಅದನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಟ್ಯಾಲೆಂಟ್ ಅವರಿಗೆ ಬರುತ್ತೆ. ಆ ಟೈಮ್ಗೆ ಏನು ಹೆಂಗೆ ಬೇಕೋ, ಯಾವ ರೀತಿ ಬೇಕೋ ಅದನ್ನು ಜಾರ್ಕೋತಾರೆ. ಆ ಒಂದು ಕೆಟ್ಟ ಪರಿಸ್ಥಿತಿ ಜಾರ್ಕೊಂಡು ಅವ್ರು ಕಾಪಾಡ್ಕೋತಾರೆ. ಈ ಥರ ಒಂದು ಸೆಲ್ಫ್ ಕಂಟ್ರೋಲಿಂಗ್ ರೇಖೆ ಇದು. ಜೊತೆಗೆ ಒಂದು ಪ್ರೀತಿ ಆಗಿರ್ಬೋದು, ಪ್ರೇಮ ಆಗಿರ್ಬೋದು, ಯಾರ ಮಾರಾದ್ರೂ ಮೋಹ ಆಗಿರ್ಬೋದು, ಅಥವಾ ಒಂದು ಹೆಣ್ಮಕ್ಳಿಗಾದರೆ ಗಂಡು ಮಕ್ಕಳಿಗೆ, ಗಂಡು ಮೇಲೆ ಗಂಡು ಮಕ್ಳಿಗಾದರೆ ಹೆಣ್ಣು ಮೇಲೆ ಪ್ರೀತಿ ವ್ಯಾಮೋಹ ಬರುತ್ತೆ. ಮದುವೆ ಆದರೂ ಸಹ ಅಥವಾ ಮದುವೆ ಆಗಿಲ್ಲ ಅಂದ್ರೂ ಸಹ ಒಂದು ಸ್ತ್ರೀ ಹತ್ರ ಒಂದು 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 ಸಂಬಂಧನ ಬೇರೆ ಸಂಬಂಧನ ಗುಪ್ತವಾಗಿ ಆಗುವಂಥ ಚಾನ್ಸಸ್ ಇರುತ್ತೆ ಖಂಡಿತ. ಹೆಣ್ಣಾದರೆ ಹೆಣ್ಣೇ ಇವ್ರ ಮೇಲೆ ಪ್ರೀತಿಯಿಂದ ವ್ಯಾಮೋಹ ಮಾಡ್ಕೊಂಡು ಬರ್ಬೋದು ಇವ್ರ ಮೇಲೆ, ಇಲ್ಲ ಇವರೇ ಒಂದು ಹೆಣ್ಣಿನ ಸಹವಾಸ ಮಾಡ್ಬೋದು. ಇದೊಂಥರ ಅನೈತಿಕ ಅಂತ ಹೇಳ್ಬೋದು, ಬಟ್ ಅನೈತಿಕ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವ್ರ ಪ್ರೀತಿ ಪ್ರೇಮ ಶುದ್ಧವಾಗಿರ್ತದೆ, ಆ ರೀತಿ ಸಂಬಂಧನ ಇಟ್ಕೊಂಡಿರ್ತಾರೆ, ಇನ್ನೂ ಮಾಡೋಕ್ಕಾಗೋದಿಲ್ಲ. ಕೆಲವರು ಮದುವೆ ಆಗಿರೋರಿಗೂ ಆ ರೀತಿ ಯೋಗ ಇರ್ತದೆ. ಮತ್ತು ಸೆಲ್ಫ್ ಕಂಟ್ರೋಲಿಂಗು ತುಂಬ ಚೆನ್ನಾಗಿರುತ್ತೆ. ಅವ್ರ ಲೈಫನ್ನು ಅವ್ರು ಅಷ್ಟೇ ಕೇರ್ಫುಲ್ಲಾಗಿ ನೋಡ್ಕೊಳತಕ್ಕಂಥ ಒಂದು ಯೋಗನ ಅವ್ರಿಗಿರುತ್ತೆ. ಹಾಗಾಗಿ ರೇಖೆ ಒಂದು ಪ್ರೀತಿ ಪ್ರೇಮ, ಒಂದು ಗುಟ್ಟಾದ ಸಂಬಂಧ ಎಲ್ಲನೂ ಕೊಡ್ತಕ್ಕಂಥ ರೇಖೆ ಆಗ್ತದೆ ಇದು. ಇನ್ನು ನೆಕ್ಸ್ಟು ಈ ಎರಡು ರೇಖೆಗಳಿದೆಯಲ್ಲ, ಇದು ಸಹೋದರದು ಮತ್ತು ಸಹೋದರಿಯರದು. ಯಾರಿಗೆ ಈ ಶುಕ್ರ ಪರ್ವದಲ್ಲಿ ತುಂಬ ದಪ್ಪನಾದ ಉದ್ದವಾದ ಈ ಎರಡು ರೇಖೆಗಳು ಇಲ್ಲಿ ಶುಕ್ರ ಪರ್ವದ ಎಂಡಿಂಗಲ್ಲಿರ್ತದೋ ಅವ್ರಿಗೆ ಎಷ್ಟು ದಪ್ಪವಾಗಿರುತ್ತೋ ಅಷ್ಟು, ಎಷ್ಟು ರೇಖೆ ಇರುತ್ತೋ ಅಷ್ಟು ಅಣ್ಣಂದರು ತಮ್ಮಂದ್ರು ಇರ್ತಾರೆ ಗಂಡು ಮಕ್ಕಳು. ಇಲ್ಲ ಸಣ್ಣದಾಗಿ ಚಿಕ್ಕದಾಗಿದ್ದರೆ ಅಷ್ಟು ಸಹೋದರಿಯರು, ತಂಗಿಯರು, ಅಕ್ಕ ತಂಗಿಯರು ಇರ್ತಾರೆ. ಇದು ತುಂಬ ಶುಕ್ರ ಪರ್ವದಲ್ಲಿ ತುಂಬ ವಿಶೇಷವಾದ ಗೆರೆಗಳಿವು. ಇನ್ನು ಇಲ್ಲಿ ಶುಕ್ರ ಪರ್ವದಕ್ಕೂ ಈ ಬೆರಳಿನ ಕೈ ಒಂದು ನೇರವಾಗಿ ಇಲ್ಲಿಗೆ ಅಡ್ಡಲಾಗಿ ದಪ್ಪದಾದ ಗೆರೆ ಇದ್ದರೆ ಅದು ಗಂಡು ಸಂತಾನ ಸೂಚಿಸುತ್ತೆ. ಸಣ್ಣದಾಗಿ ಲೈನ್ ಆಗಿದ್ದರೆ ಅದು ಹೆಣ್ಣು ಸಂತಾನ ಸೂಚಿಸುತ್ತದೆ. 1 2 ಎಷ್ಟು ದಪ್ಪ ದಪ್ಪ ಗೆರೆ ಇರುತ್ತೋ ಅಷ್ಟು ಸಂತಾನ ಗ್ಯಾರಂಟಿ ಗಂಡು ಮಕ್ಕಳ ಸಂತಾನ ಇರುತ್ತೆ ಅವರಿಗೆ. ಇದು ಬ್ರೀಫಾಗಿ ನಿಮ್ಗೆ ಹೇಳ್ತಿರೋದು. ಇನ್ನು ಧನರೇಖೆ ಬಗ್ಗೆ ಹೇಳಿದ್ದೀನಿ. ಇನ್ನು ಆಯುಷ್ ರೇಖೆ ವಿಚಾರಕ್ಕೆ ಬರೋದಾದ್ರೆ ನಿಮಗೆ ಆಯುಷ್ ರೇಖೆ ಬಂದು ಇಲ್ಲಿ ನಿಮಗೆ ನೋಡಿ ಆಲ್ಮೋಸ್ಟ್ ಆಲ್ರೆಡಿ ಹೇಳಿದ್ದೀನಿ ನಾನು. ಒಂದು ಬೆರಳಿನ ಎಂಡಿಂಗ್ಗೆ 30 ವರ್ಷ, ಇಲ್ಲಿ ರವಿ ಬೆರಳಿನ ಎಂಡಿಂಗ್ಗೆ 30 ವರ್ಷ, ಶನಿ ಬೆರಳಿನ ಎಂಡಿಂಗ್ಗೆ 30 ವರ್ಷ, ಗುರು ಬೆರಳಿಗೆ 120 ವರ್ಷ, ಟೋಟಲ್ 120 ವರ್ಷ ಮನುಷ್ಯನಿಗೆ ಆಯುಸ್ಸು. ನೀವು ಶನಿ ಪರ್ವನ ದಾಟಿದ್ರೆ ಅಂದರೆ ಆಲ್ಮೋಸ್ಟ್ 90 ವರ್ಷ ಆಗ್ಬಿಡುತ್ತೆ. ಯಾರ ರೇಖೆ, ಯಾರ ಜೀವನದಲ್ಲಿ, ಯಾರ ಹಸ್ತದಲ್ಲಿ ಆಯುಷ್ ರೇಖೆ ಏನೂ ಅಡೆತಡೆಗಳಿಲ್ಲದೆ, ಒಡಕಿಲ್ಲದೆ, ಬಿರುಕಿಲ್ಲದೆ ನೀಟಾಗಿ ಶುದ್ಧವಾಗಿ ರೀತಿ ಒಂದೇ ರೀತಿಯಾಗಿ ಹೋಗಿರುತ್ತೋ, ಮತ್ತು ಈ ಜೀವರೇಖೆ ಅಂತೀವಲ್ಲ, ಈ ಪುರುಷ ರೇಖೆನೂ ಅಷ್ಟೇ ತುಂಬ ಸ್ಟ್ರಾಂಗಾಗಿ ಕವರ್ ಆಗಿರುತ್ತೋ ಅವ್ರು ಖಂಡಿತ ಈ 90 ವರ್ಷನ ಕ್ರಾಸ್ ಮಾಡ್ತಾರೆ. ಅಥವಾ ಏನೇ ಸಣ್ಣ ಪುಟ್ಟ ಈಗಿನ ಕಾಲದಲ್ಲಿ ಕಾಯಿಲೆ ಸಣ್ಣ ಪುಟ್ಟ ಬಂದರೂ 80 ವರ್ಷಕ್ಕಂತೂ ಏನು ತೊಂದರೆ ಇಲ್ಲ, ಖಂಡಿತ ಫಾಲೋ ಮಾಡ್ತಾರೆ. ಒಂದು ವೇಳೆ ಇಲ್ಲೆಲ್ಲಾದರೂ ರೇಖೆಯಲ್ಲಿ ಅಡ್ಡಾದಿಡ್ಡಿ ಗೆರೆಯಲ್ಲಿ ಬಂದು ಒಡಕಾಗಿದ್ದರೆ ಆ ಸಂದರ್ಭದಲ್ಲಿ ಆ ಒಂದು ಏಜಲ್ಲಿ ಅವ್ರಿಗೆ ಆರೋಗ್ಯ ಸಮಸ್ಯೆ ಕಾಡಿಸಿ ಅವರದ್ದು ಆರೋಗ್ಯದ ಏರುಪೇರಾಗಿ ಸ್ವಲ್ಪ ಆಯುಷ್ಯ ಕ್ಷೀಣ ಆಗ್ತದೆ, ಅದನ್ನು ನೋಡ್ಕೋಬೇಕು. ಒಂದು ವೇಳೆ ಈ ಶನಿ ಬೆರಳಿನ ಕೆಳಗಡೆ ಆಯುಷ್ಯ ರೇಖೆ ಬಿರುಕು ಬಿಟ್ಟಿದ್ರೆ, ಅದರ ಜೊತೆಗೆ ಈ ಶನಿ ಪರ್ವದ ರೀತಿ ಅಡ್ಡದಾದ ಒಂದು ಕೆಟ್ಟ ರೇಖೆ ಇದ್ದರೆ ಅವ್ರಿಗೆ ಗಾಯಗಳಾಗೋದು, ಆಕ್ಸಿಡೆಂಟ್ ಆಗೋದು, ಬೀಳೋದು, ಹೊಡೆದಾಟ ಬಡದಾಟ ಆಗೋದು, ದಾಯಾದಿಗಳ ಜೊತೆ ಕಿತ್ತಾಟ ಆಗೋದು, ಅಣ್ಣ ತಮ್ಮಂದ್ರ ಜೊತೆ ಕಿತ್ತಾಟ ಆಗೋದು, ತಂದೆಗೆ ಆಪರೇಷನ್ಸ್ ಆಗೋದು, ಇಲ್ಲ ಉಷ್ಣ ಪ್ರಕೋಪದಿಂದ ಪೈಲ್ಸ್ ಆಗೋದು, ಈ ರೀತಿ ಸಮಸ್ಯೆಗಳು, ಕಾಲು ಫ್ರ್ಯಾಕ್ಚರ್ ಆಗೋದು, ಈ ರೀತಿ ಸಮಸ್ಯೆಗಳು ತಂದೆಗೂ ಆಗೋ ಚಾನ್ಸಸ್ ಇರುತ್ತೆ ಮತ್ತು ಆ ವ್ಯಕ್ತಿಗೂ ಆಗೋ ಚಾನ್ಸಸ್ ಇರುತ್ತೆ. ಇದು ತುಂಬ ಕೆಟ್ಟದಾದ ಒಂದು ದೋಷ ಇದು. ಈ ರೀತಿ ಶನಿ ಪರ್ವದಲ್ಲಿ ಅಡ್ಡಲಾದ ಗೆರೆ ಬಂದಿದೆ.
ಇನ್ನು ಈ ರವಿ ಪರ್ವದಲ್ಲಿ ಈ ರೀತಿ ಏನಾದರೂ ಗೆರೆ ರವಿ ಪರ್ವದಲ್ಲಿ ಉದ್ದವಾಗಿ ಹೋಗಿದ್ರೆ ಇದು ವಿದ್ಯಾರೇಖೆ ಅಂತೀವಿ. ಮತ್ತು ಇದು ಸಂತಾನಕ್ಕೂ ಹೆಲ್ಪ್ ಮಾಡುತ್ತೆ, ವಿದ್ಯೆಗೂ ಹೆಲ್ಪ್ ಮಾಡುತ್ತೆ, ಗೌರ್ಮೆಂಟ್ ಜಾಬ್ಗೂ ಹೆಲ್ಪ್ ಮಾಡುತ್ತೆ. ಯಾರ ಹಸ್ತದಲ್ಲಿ ಗುರು ಪರ್ವ ಮತ್ತು ಶುದ್ಧವಾಗಿ ದಪ್ಪದಾಗಿದ್ದು, ಗುರು ಬೆರಳಲ್ಲಿರ್ತಕ್ಕಂಥ ಈ ವಲಯಗಳು ಕರೆಕ್ಟಾಗಿ ಈಕ್ವಲ್ ಆಗಿದ್ದು ನೀಟಾಗಿ ಸ್ವಚ್ಛವಾಗಿದ್ದರೆ ಮತ್ತು ಈ ರೀತಿ ರೇಖೆ ಇದ್ದು ಅವ್ರಿಗೆ ಈ ಒಂದು ರವಿ ಬೆರಳು ಕೂಡ ಶುದ್ಧವಾಗಿದ್ದು ಎಲ್ಲೂ ಹಳ್ಳ ಇಲ್ದಿರ ದಪ್ಪ ಸ್ಪಷ್ಟವಾಗಿದ್ದರೆ ಖಂಡಿತ ಅವ್ರಿಗೆ ಗೌರ್ಮೆಂಟ್ ಜಾಬ್ ಯೋಗ ಇದ್ದೇ ಇರ್ತದೆ. ಇನ್ನು ಈ ಬುಧ ಬೆರಳು ಇದೆಯಲ್ಲ, ಈ ಬುಧ ಬೆರಳು ಈ ರವಿ ಬೆರಳಿನ ಈ ಒಂದು ಗೆರೆಗಿಂತ ಮೇಲೆ ಚಾಚ್ಕೊಂಡಿದ್ರೆ ಬೆರಳು ಈ ರವಿ ಬೆರಳಿನ ವಲಯ ಈ ಗೆರೆ ಇದೆಯಲ್ಲ, ಈ ಗೆರೆಗೆ ದಾಟಬೇಕು ಅಥವಾ ಈ ಗೆರೆಗೆ ಟಚ್ ಆಗಬೇಕು. ಆ ಗೆರೆಗೆ ಟಚ್ ಆಗೋದು ಅಥವಾ ಗೆರೆಗಿಂತ ಒಂಚೂರು ಮೇಲೆ ಹೋಗಿದ್ರೆ ಖಂಡಿತ ಅವರು ತುಂಬ ಧನವಂತರು, ತುಂಬ ಶಕ್ತಿವಂತರಾಗ್ತಾರೆ, ತುಂಬ ಆಯುಷ್ ವೃದ್ಧಿ ಆಗ್ತಾ ಇರುತ್ತೆ, ಆರೋಗ್ಯ ಇರ್ತದೆ. ಮತ್ತು ಅವರು ಭೂಮಿ ವಿಚಾರದಲ್ಲಿ ಕೆಲವೊಂದು ಜೀವನದಲ್ಲಿ ಸಕ್ಸಸ್ ಆಗತಕ್ಕಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ ಅವ್ರಿಗೆ. ಮತ್ತು ಯಾರಾದರೂ ಜಗಳ ಆಡ್ತಾ ಇದ್ದಾರೆ, ಏನಾದರೂ ತೊಂದರೆಗಳು ಬಂದರೆ ಬೇರೆ ಇವ್ರಿಗೆ ಹೆಲ್ಪ್ ಸಿಗುತ್ತೆ, ಸಹಾಯ ಸಿಗುತ್ತೆ. ಮತ್ತು ಈ ರವಿ ಪರ್ವ ರವಿ ಬೆರಳಲ್ಲಿ ಈ ಒಂದು ರವಿಯ ವಲಯ ಇದೆಯಲ್ಲ, ಇದು ಈ ಮೇಲಿನ ವಲಯ ಈ ಶನಿ ವಲಯಕ್ಕಿಂತ ದೊಡ್ಡದಾಗಿದ್ರೆ, ಈ ವಲಯ ಡಿಸ್ಟೆನ್ಸ್, ಈ ಡಿಸ್ಟೆನ್ಸು ಈ ರವಿ ವಲಯದ ಡಿಸ್ಟೆನ್ಸು ತುಂಬ ದೊಡ್ಡದಾಗಿದ್ರೆ, ಶನಿ ವಲಯಕ್ಕಿಂತ ದೊಡ್ಡದಾಗಿದ್ರೆ ಇವರು ಅಣ್ಣ ತಮ್ಮಂದ್ರಲ್ಲಿ ಇವರ ಫ್ಯಾಮಿಲಿಯಲ್ಲಿ ಅತ್ಯಂತ ಶ್ರೀಮಂತರಾಗ್ತಾರೆ, ತುಂಬ ರಿಚ್ ಆಗ್ತಾರೆ, ತುಂಬ ಗುಣವಂತರಾಗ್ತಾರೆ, ತುಂಬ ತುಂಬ ಒಂದು ಪ್ರಸಿದ್ಧಿ ಪಡ್ಕೋತಾರೆ, ಇವರು ಒಂದು ಫೇಮಸ್ ಆಗ್ತಾರೆ. ಈ ಬೆರಳಲ್ಲಿ ಈ ರೀತಿ ವಲಯ ತುಂಬ ದೊಡ್ಡದಾಗಿದ್ರೆ, ಆ ತಕ್ಕಂಗೆ ಏನಾದರೂ ಈ ಬುಧ ಪರ್ವನು ಚೆನ್ನಾಗಿದ್ರೆ ಉತ್ತಮವಾದಂಥ ಶ್ರೀಮಂತ ಫ್ರೆಂಡ್ಸ್ ಸಿಗ್ತಾರೆ ಇವ್ರಿಗೆ, ಕ್ವಾಲಿಟಿ ಫ್ರೆಂಡ್ಸ್ ಸಿಗ್ತಾರೆ, ತುಂಬ ಸಪೋರ್ಟ್ ಮಾಡ್ತಕ್ಕಂಥ ಫ್ರೆಂಡ್ಸ್ ಸಿಗ್ತಾರೆ, ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ಬೋದು, ತುಂಬ ಕಷ್ಟಕ್ಕಾಗ್ತಕ್ಕಂಥ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ ಇವ್ರಿಗೆ. ಇನ್ನು ಗುರು ಪರ್ವದಲ್ಲಿ ಯಾರಿಗೆ ರೀತಿ ಉಚ್ಚವಾಗಿ ಗುರು ತುಂಬ ಚೆನ್ನಾಗಿರ್ತಾನೋ ಅವ್ರಿಗೆ ಆಯುಷ್ ವೃದ್ಧಿ ಇರುತ್ತೆ, ಆರೋಗ್ಯ ವೃದ್ಧಿ ಆಗ್ತದೆ, ಮತ್ತು ಆಧ್ಯಾತ್ಮಿಕ ಜ್ಞಾನ, ಜ್ಯೋತಿಷ್ಯ ಜ್ಞಾನ ಎಲ್ಲ ತುಂಬ ಚೆನ್ನಾಗಿ ಪಡ್ಕೋತಾರೆ. ಮತ್ತು ಇವರಿಗೆ ವಿಶೇಷವಾಗಿ ಒಂದು ಗಂಡು ಮಕ್ಕಳ ಸಂತಾನ ಅವೆಲ್ಲ ಚೆನ್ನಾಗಿ ತುಂಬ ಆಗ್ಬರ್ತದೆ. ಇದಿಷ್ಟು ಬೆರಳುಗಳ ವಿಚಾರಕ್ಕೆ ಬಂದಿದೆ. ಇನ್ನು ಆರೋಗ್ಯ ವಿಚಾರಕ್ಕೆ ಬರೋದಾದ್ರೆ ಬೆರಳುಗಳಲ್ಲಿ ನೋಡಿ, ಯಾರ ಒಂದು ಬೆರಳುಗಳಲ್ಲಿ ಈ ವಲಯಗಳು, ಕೆಳಗಿನ ವಲಯ ಇದಿದೆಯಲ್ಲ, ಈ ಬೇಸಿಕ್ ಕೆಳಗಡೆ ವಲಯಗಳು ತುಂಬ ಚಿಕ್ಕದಾಗಿದ್ದು ಈ ಮೇಲಿನ ಎರಡು ವಲಯಗಳು ತುಂಬ ದೊಡ್ಡದಾಗಿದ್ರೆ ಅವರಿಗೆ ವಾತ ಪ್ರಕೋಪ ಅಥವಾ ಅವರ ಒಂದು ಹೈಟ್ ವಿಚಾರದಲ್ಲಿ ಕಡಿಮೆ ಇರೋದು, ತುಂಬ ಉಷ್ಣ ವಾತ ಆಗೋದು, ಈ ಥರ ಸಮಸ್ಯೆಗಳು, ಮಲಬದ್ಧತೆ ಆಗೋದು, ಈ ಥರ ಒಂದು ಸಮಸ್ಯೆಗಳೆಲ್ಲ ಅವ್ರಿಗೆ ಜೀವನದಲ್ಲಿ ಕಾಡಿಸ್ಬಿಡ್ತೈತೆ. ಇನ್ನು ಈ ಒಂದು ರೇಖೆಗಳ ವಿಚಾರಕ್ಕೆ ಬರೋದಾದ್ರೆ ಮೊದಲನೇದು ಸಾಧಾರಣ ರೇಖೆ, ಎರಡನೇದು ಬಂದರು ಅದೃಷ್ಟ ರೇಖೆ, ಮೂರನೇದು ಬಂದರು ಪಿತೃರೇಖೆ. ಯಾರ ಜೀವನದಲ್ಲಿ ಈ ಒಂದು ರೇಖೆ ಇರುತ್ತೋ ಈ ರೇಖೆ ಸಾಧಾರಣ ರೇಖೆ, ಯಾರಿಗೆ ರೇಖೆ ಇರುತ್ತೋ ಇವರು ಖಂಡಿತ ಬೇಸಿಕ್ಸ್ ಮಟ್ಟಕ್ಕೆ ಏನು ಬೇಕೋ ಅದನ್ನು ಸಂಪಾದನೆ ಮಾಡ್ಕೊಂಡು ಒಂದು ಸಾದಾ ಆರಾಮ ಸಾದವಾದ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಡೆಸ್ತಾರೆ. ಎಲ್ಲ ರೀತಿಯ ಯೋಗ ಇದರಿಂದ ಬರ್ತದೆ. ಇನ್ನು ಎರಡನೇದು ಬಂದು ಅದೃಷ್ಟ ರೇಖೆ ಅಂತೀವಿ ಇದಕ್ಕೆ. ಈ ರೇಖೆ ಎರಡನೇ ರೇಖೆ ಇದ್ದರೆ ಅವ್ರಿಗೆ ದೈವ ಆಶೀರ್ವಾದ ತುಂಬ ಚೆನ್ನಾಗಿರುತ್ತೆ, ಅವ್ರ ಜೀವನದಲ್ಲಿ ಸಕ್ಸಸ್ ಆಗ್ತಾರೆ, ಒಂದು ಲೆವೆಲ್ಗೆ ಒಂದು ಸ್ವಲ್ಪ ಮಟ್ಟಿಗೆ ಶ್ರೀಮಂತಿಕೆ ಯೋಗನ ಅನುಭವಿಸ್ತಾರೆ. ಇನ್ನು ಮೂರನೇದು ಬಂದು ಪಿತೃರೇಖೆ ಅಂತೀವಿ. ಈ ರೇಖೆ, ಈ ಮೂರು ರೇಖೆಗಳು ಇದ್ದರೆ ಖಂಡಿತ ಅವರಿಗೆ ತುಂಬ ಶ್ರೀಮಂತ ಯೋಗ ಇರ್ತದೆ, ತುಂಬ ಭೂಮಿ ಯೋಗ, ಶ್ರೀಮಂತ ಯೋಗ. ಯಾವುದಾದ್ರೂ ಜೀವನದಲ್ಲಿ ಒಂದೊಳ್ಳೆ ಪೋಸ್ಟು ಇಲ್ಲ ಕೆಲಸನೋ, ಗೌರ್ಮೆಂಟ್ ಕೆಲಸನೋ, ಒಂದು ಒಳ್ಳೆ ದುಡ್ಡು ಬರ್ತಕ್ಕಂಥ ಒಳ್ಳೆ ಬಿಸ್ನೆಸ್ಸು, ಏನೋ ಒಂದು ಆ ಒಟ್ಟಿನಲ್ಲಿ ಒಂದು ತುಂಬ ರಿಚ್ ಒಳ್ಳೆ ಎಲ್ಲ ರೀತಿಯ ಭೋಗಭಾಗ್ಯಗಳ ಅನುಭವಿಸ್ತಕ್ಕಂಥ ಯೋಗ ಈ ಮೂರು ರೇಖೆಗಳು ಇದ್ರೂ ಇದ್ದರೆ ಅನುಭವಿಸ್ತಾರೆ ಅವರು. ಇನ್ನು ಉದ್ಯೋಗ ಆಯಿತು. ಇನ್ನು ಶಕ್ತಿ ಸಾಹಸ ವಿಚಾರಕ್ಕೆ ಬರೋದಾದ್ರೆ ಕುಜ ಪರ್ವಗಳು. ಈ ಕುಜ ಪರ್ವದಲ್ಲಿ ಯಾವುದೇ ಅಡ್ಡಾದಿಡ್ಡಿ ಗೆರೆ ಇಲ್ಲದೆ ಶುದ್ಧವಾಗಿರಬೇಕು. ಈ ಗೆರೆ, ಈ ಪರ್ವ ತುಂಬ ದಪ್ಪದಾಗಿರಬೇಕು. ಅದೇ ರೀತಿ ಈ ಪರ್ವ ತುಂಬ ದಪ್ಪದಾಗಿದ್ದು, ಈ ಬೆರಳು ಬುಧನ ಬೆರಳು ಇಲ್ಲಿ ಸ್ವಲ್ಪ ಉದ್ದವಾಗಿದ್ದು ಗೆರೆ ಟಚ್ ಆಗ್ತಾ ಇದ್ರೆ, ಈ ಕುಜ ಪರ್ವ ಎಲ್ಲ ತುಂಬ ಶುದ್ಧವಾಗಿದ್ರೆ, ಕೈ ನಿಮಗೆ ಅಷ್ಟೇ ಈ ಒಂದು ಮಣಿಕಟ್ಟು ತುಂಬ ಅಗಲ ಇದ್ದರೆ, ಈ ಒಂದು ಈ ಬೆರಳಿದೆಯಲ್ಲ ಗುರು ಬೆರಳು, ಈ ಗುರು ಬೆರಳಿನ ಎಂಡಿಂಗ್ಗೆ ನಿಮಗೆ ಈ ಒಂದು ಇದು ಎಂಡ್ ಆಗಬೇಕು. ನೋಡಿ, ಈ ಅಗಲ ಇದೆಯಲ್ಲ, ಈ ಅಗಲ ಗುರು ಬೆರಳಿನ ನಿಮ್ಗೆ ಜೋಡಿಸಿದ್ರೆ ನೀವು ಗುರು ಬೆರಳಿನ ಎಂಡಿಗೆ ಇದು ಕರೆಕ್ಟ್ ಕಾರ್ನರ್ ಬರಬೇಕು, ಅದ್ರ ಒಳಗಡೆ ಹೋಗಬಾರ್ದು. ಈ ಕಾರ್ನರ್ ಒಳಗಡೆ ಹೋಯ್ತು ಅಂದರೆ ಈಗ ಬೆರಳಿಗಿಂತ ಸ್ವಲ್ಪ ಶಕ್ತಿ ಕಡಿಮೆ ದೇಹದಲ್ಲಿ ನೀವು ಈ ಬೆರಳಿಗೆ ಕಾರ್ನರ್ಗೆ ಅಗಲ ಕರೆಕ್ಟ್ ಕಾರ್ನರ್ ಟಚ್ ಆಯಿತು, ಬರ್ತಾ ಈಕ್ವಲ್ ಆಗಿ ಬರ್ತಾ ಇದೆ ಅಂದರೆ ಅತ್ಯಂತ ಶ್ರೇಷ್ಠವಾದ ಕೈ, ತುಂಬ ಶಕ್ತಿವಂತ ಕೈ ಆಗಿರುತ್ತೆ. ಮುಷ್ಟಿ ಮಾಡಿ ಹೊಡೆದ್ರೆ ಅಷ್ಟು ಬಲ ಇರುತ್ತೆ ನಿಮ್ಮ ಕೈಯಲ್ಲಿ. ಆಯುಷು ತುಂಬ ಆಯುಷ್, ದೀರ್ಘ ಆಯುಷ್ ಇರುತ್ತೆ. ಶಕ್ತಿ ಮತ್ತು ಸಾಹಸ ಸಂಬಂಧಪಟ್ಟ ವಿಚಾರ. ಇನ್ನು ಆರೋಗ್ಯ ವಿಚಾರಕ್ಕೆ ಬರೋದಾದ್ರೂ ಅಷ್ಟೇ, ನಿಮ್ಮ ಇದು ಅದು ಆರೋಗ್ಯ ವಿಚಾರಕ್ಕೂ ಇದು ಸೇರುತ್ತೆ. ಈ ಮಡಿಕಟ್ಟು ತುಂಬ ಅಗಲ ಇರಬೇಕು. ಈ ಗುರು ಬೆರಳಿನ ಅಗಲ ಎಂಡಿಂಗಿಗೆ ಈ ಒಂದು ಇದೆಯಲ್ಲ, ಈ ಬೆರಳು, ಇದು ಮಣಿಕಟ್ಟು ಬುಡ, ಇದು ಕರೆಕ್ಟಾಗಿ ಟಚ್ ಆಗಬೇಕು, ಕಾರ್ನರ್ ಎಂಡಿಂಗ್ ಇರಬೇಕು, ಅಗಲ ಇರಬೇಕು. ಅವ್ರಿಗೆ ಆಯುಷ್ ಆರೋಗ್ಯ ವೃದ್ಧಿ ಇರುತ್ತೆ, ತುಂಬ ಶಕ್ತಿವಂತ ಕೈ ಆಗಿರುತ್ತೆ. ಮತ್ತು ಅದೇ ರೀತಿ ಶನಿ ಬೆರಳು ಕೆಳಗಡೆ ಯಾವುದೇ ರೀತಿ ಕೆಟ್ಟ ಒಂದು ಇದಿರಬಾರ್ದು, ಗೆರೆಗಳಿರಬಾರ್ದು. ನೀಟಾಗಿ ಎಲ್ಲ ವಲಯಗಳು ಶುದ್ಧವಾಗಿರಬೇಕು. ಈ ವಲಯಗಳಿದೆಯಲ್ಲ, ಎಸ್ಪೆಷಲಿ ಈ ಮೂರು ವಲಯ ಕೆಳಗಡೆ ಇರತಕ್ಕಂಥ ವಲಯಗಳು ಗಿಡ್ಡ ಇರಬಾರ್ದು, ನೀಟಾಗಿ ಸ್ವಚ್ಛವಾಗಿ ಇವೆಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದ ಇವು ಇದ್ದರೆ ತುಂಬ ಆರೋಗ್ಯವಂತರಾಗಿರ್ತಾರೆ. ಆಯುಷ್ ರೇಖೆಯಲ್ಲಿ ತೊಂದರೆ ಇರಬಾರ್ದು. ಇಷ್ಟೆಲ್ಲ ಶುದ್ಧವಾಗಿದ್ದರೆ ಖಂಡಿತ ಉತ್ತಮವಾದಂಥ ಆರೋಗ್ಯ ಅವ್ರಿಗಿದ್ದೇ ಇರ್ತದೆ. ಇನ್ನು ಮದುವೆ ವಿಚಾರಕ್ಕೆ ಬರೋದಾದರೆ, ಯಾರ ಜೀವನದಲ್ಲಿ ಗಂಡ ಹೆಂಡತಿ ರೇಖೆ, ಇದು ಪುರುಷ ರೇಖೆ, ಇದು ಸ್ತ್ರೀ ರೇಖೆ, ಎಷ್ಟು ಬೇಗನೆ ಕೂಡ್ಕೊಳ್ಳುತ್ತೋ ಅಷ್ಟು ಬೇಗನೆ ಮದುವೆ ಆಗ್ತದೆ. ಕೂಡ್ಕೊಂಡು ನೀಟಾಗಿ ಸ್ವಚ್ಛವಾಗಿರಬೇಕು. ಕೂಡ್ಕೊಂಡು ತುಂಬ ಅಡ್ಡಾದಿಡ್ಡಿಯಾಗಿ ಒಡ್ಕೊಂಡು ಬಿಡ್ಕೊಳ್ಳಿದ್ರೆ ಅದು ಮದುವೆ ಆದ್ರೂ ಅವ್ರ ಮಧ್ಯೆ ದಾಂಪತ್ಯ ಜೀವನ ಅಷ್ಟು ಸುಖಮಯವಾಗಿರೋದಿಲ್ಲ. ಒಂದು ವೇಳೆ ಕೂಡೇ ಇಲ್ಲ, ಸಪ್ರೇಟ್ ಆಗಿತ್ತು, ಬೇರೆ ರೀತಿ ಸಪ್ರೇಟ್ ಆಗಿತ್ತು, ಗೆರೆಗಳು ಸಪ್ರೇಟ್ ಆಗಿತ್ತು ಅಂದರೆ ಅವರಿಗೆ ಸ್ವಲ್ಪ ಮದುವೆ ಆಗೋ ಚಾನ್ಸಸ್ಸು ತುಂಬ ಡಿಲೇ ಆಗ್ತದೆ. ಮದುವೆ ಆದರೂ ಅಷ್ಟೊಂದು ಪ್ರೀತಿ ವಿಶ್ವಾಸ ಇರೋದಿಲ್ಲ, ಕೋಪ ಮಾಡ್ಕೊಂಡು ಬೇರೆ ಆಗೋ ಚಾನ್ಸಸ್ ಇರುತ್ತೆ. ಒಂದು ವೇಳೆ ಮದುವೆ ಆದರೂ ಗಂಡ ಹೆಂಡತಿ ಥರ ತುಂಬ ಚೆನ್ನಾಗಿದ್ರು ಕೆಲವೊಂದು ಟೈಮಲ್ಲಿ ಒಂದು ಒಳ್ಳೆ ಅದು ಪೀರಿಯಡ್, ಆ ಟೈಮ್ ಯಾವ ದಶಾಭುಕ್ತಿ ಅಂತೀವಿ ಜಾತಕದಲ್ಲಿ, ಆ ಟೈಮ್ ಬಂದಾಗ ಜಗಳ ಮಾಡಿಕೊಂಡು ಬೇರೆ ಆಗೋ ಚಾನ್ಸಸ್ಸು ಇರ್ತದೆ. ಅದಕ್ಕೆ ಗಂಡ ಹೆಂಡತಿ ರೇಖೆ ಕೂಡ್ಕೊಂಡಿರ್ಬೇಕು, ತುಂಬ ಚೆನ್ನಾಗಿರ್ಬೇಕು, ಅದು ತೊಂದರೆ ಇರಬಾರ್ದು.
ಆರೋಗ್ಯ ಆಯಿತು, ಶಕ್ತಿ ಸಾಹಸ ಆಯಿತು, ಉದ್ಯೋಗದ್ದು ಹೇಳೋದಲ್ಲ, ಇದು ಈ ಸಾಧನೆ ಮಾಡೋದು, ಸ್ವಂತ ಕೆಲಸ ಮಾಡಿಕೊಂಡು ಅದು ಬಿಸ್ನೆಸ್ ಮಾಡಿಕೊಂಡು ಯಾವುದೋ ಒಂದು ಕೆಲಸದಲ್ಲಾಗಲಿ ಉನ್ನತ ಮಟ್ಟಕ್ಕೆ ಹೋಗುವಂತಕ್ಕಂಥ ರೇಖೆ ಇದು. ಇನ್ನು ಇಲ್ಲಿ ಬರ್ತಕ್ಕಂಥ ಧನರೇಖೆ ನಿಮಗೆ ತುಂಬ ಚೆನ್ನಾಗಿದ್ರೆ ನಿಮ್ಮ ಫ್ಯಾಮಿಲಿ ಹುಟ್ಟುತ್ತಾನೆ, ನಿಮ್ಮ ತಂದೆ ತಾತ ಅವ್ರ ಕಡೆಯಿಂದ ದುಡ್ಡು ಆಸ್ತಿ ಪಾಸ್ತಿ ಬರುತ್ತೆ, ದುಡ್ಡಿರುತ್ತೆ. ಅದ ತಕ್ಕನ ನೀವು ಒಂದು ಒಳ್ಳೆ ಕೆಲಸ ಅಂತೂ ಖಂಡಿತ ನಿಮಗೆ ಸಿಕ್ಕೇ ಸಿಗುತ್ತೆ. ನೀವು ದುಡ್ಡು ಸಂಪಾದನೆ ಮಾಡಿ ಚೆನ್ನಾಗಿರ್ತೀರಾ. ನಾ ಭೂಮಿ ಮನೆದು ಹೇಳಿದೆ ಆಲ್ರೆಡಿ, ಇಲ್ಲಿ ಎಲ್ಲ ನಿಮಗೆ ಭೂಮಿ ಮನೆದು ಹೇಳಿದೆ. ಅನೈತಿಕ ಸಂಬಂಧ ಅದ್ರ ಬಗ್ಗೆನೇ ಹೇಳಿದೆ, ಪ್ರೀತಿ ಪ್ರೇಮ ಅನೈತಿಕ ಸಂಬಂಧ ಇಲ್ಲಿ ಶುಕ್ರ ಪರ್ವದಲ್ಲೇ ಗೊತ್ತಾಗ್ಬಿಡ್ತದೆ. ಮದುವೆ ಹೇಳ್ದೆ, ಸಂತಾನ ರೇಖೆ ಹೇಳಿದೆ. ಸಂತಾನ ರೇಖೆ ಇಲ್ಲಿ ದಪ್ಪದಾಗಿ ಎರಡು ಗೆರೆ ಇದ್ದು ಅಥವಾ ಇಲ್ಲಿ ಯಾವುದು ಇದ್ದರೆ ಖಂಡಿತ ಸಂತಾನ ಇದ್ದೇ ಇರ್ತದೆ. ಆಮೇಲೆ ಮದುವೆ ವಿಚಾರಕ್ಕೆ ಬಂದರೆ ಇಲ್ಲಿ ನೋಡೋದು ತುಂಬ ಜನ ಇದು ಖಂಡಿತ ನೋಡಲೇಬೇಕು. ಇಲ್ಲಿ ಎಷ್ಟು ಚೆನ್ನಾಗಿ ಶುದ್ಧವಾಗಿ ಒಂದು ಗೆರೆ ಇರ್ತದೆ, ಒಂದಿರುತ್ತೆ ಎರಡು ಇರುತ್ತೆ, ಅದೇನೋ ದಪ್ಪವಾಗಿ ಶುದ್ಧವಾಗಿದ್ದರೆ ಖಂಡಿತ ಅವ್ರಿಗೆ ಮದುವೆ ಯೋಗ ಇದ್ದೇ ಇರ್ತದೆ. ಇನ್ನು ಸಂತಾನ ರೇಖೆ ಇತ್ತು, ಧನರೇಖೆ ಆಯಿತು, ಆಯುಷ್ ರೇಖೆ ತಿಳಿಸ್ಕೊಟ್ಟೆ, ಆರೋಗ್ಯದವೆಲ್ಲ ಪರ್ವಗಳು ತಿಳಿಸ್ಕೊಟ್ಟೆ. ಮತ್ತು ಅಣ್ಣ ತಮ್ಮಂದ್ರಲ್ಲಿ ಈ ಒಂದು ವಲಯ ತುಂಬ ದೊಡ್ಡದಾಗಿದ್ದರೆ, ಈ ಶನಿ ವಲಯಕ್ಕಿಂತ ಈ ವಲಯ ದೊಡ್ಡದಾಗಿದ್ದರೆ ನಿಮ್ಮ ಫ್ಯಾಮಿಲಿ ತುಂಬ ರಿಚ್ ಆಗಿರುತ್ತೆ, ತುಂಬ ಶ್ರೇಷ್ಠವಾದ ವ್ಯಕ್ತಿ ಆಗ್ತೀರಾ ನೀವು. ಮತ್ತು ಈ ಶುಕ್ರನ ಬೆರಳಿದೆಯಲ್ಲ, ಇದು ತುಂಬ ಹಿಂಗೆ ಮಡ್ಚಿದ್ರೆ ಕೆಳಗಡೆಗೆ ಬೆಂಡ್ ಮಾಡಿದ್ರೆ ತುಂಬ ಬೆಂಡಾದರೆ ಅವ್ರು ತುಂಬ ಖರ್ಚು ಮಾಡ್ತಕ್ಕಂಥವ್ರು, ತುಂಬ ಶೋಕಿ, ತುಂಬ ಒಂದು ಸ್ಟೈಲಿಶು, ತುಂಬ ಒಂದು ಕ್ಲಾಸಿಯಾಗಿರಬೇಕು, ತುಂಬ ಸ್ವಚ್ಛವಾಗಿರಬೇಕು, ತುಂಬ ಒಂದು ತೋರಿಸ್ಕೋಬೋದು ಜೀವನನ, ಅಫಿಷಿಯಲ್ ಆಗಿರಬೇಕು, ರಿಚ್ ಆಗಿರಬೇಕು ಅಂತ ಯೋಚನೆ ಮಾಡೋದು, ತುಂಬ ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ಜೀವನ ಮಾಡೋದು, ಮತ್ತು ಆ್ಯಕ್ಟಿಂಗ್ ಮಾಡೋದು, ಡ್ಯಾನ್ಸ್ ಮಾಡೋದು, ಮತ್ತು ಏನೋ ಒಂದು ಆ ರೀತಿ ಒಂದು ಶೋಕಿ ಇರ್ತದೆ ಅವ್ರಿಗೆ. ದುಡ್ಡು ತುಂಬ ಸಂಪಾದನೆ ಮಾಡಬೇಕು, ಎಷ್ಟು ಬಂದು ತೃಪ್ತಿ ಇರೋದಿಲ್ಲ. ಮತ್ತು ಪ್ರೀತಿ ಪ್ರೇಮ, ಹೆಣ್ಮಕ್ಳಲ್ಲಿ ಆಕರ್ಷಣೆ ಆಗೋದು, ಇವೆಲ್ಲ ಆಲ್ರೆಡಿ ಜಾಸ್ತಿ ಇರ್ತದೆ. ಈ ಥರ ಬೆರಳು ತುಂಬ ಬೆಂಡಾದರೆ ಅವ್ರಿಗೆ ಯಾವ ರೀತಿ ಬೆಂಡ್ ಆಗೋದಿಲ್ವೋ, ಸ್ಟ್ರೈಟಾಗಿರುತ್ತೆ, ಕಲ್ಲಿದ್ದಂಗೆ ಇರ್ತಾರೆ, ಬೆಂಡೇ ಆಗೋಲ್ಲ. ಅವರು ತುಂಬ ಜಿಪುಟ್ರಾಗಿರ್ತಾರೆ, ದುಡ್ಡು ಖರ್ಚು ಮಾಡೋದು, ತುಂಬ ದುಡ್ಡು ಕೊಟ್ಟಿರ್ತಾರೆ. ಅವ್ರ ಮನೆಗೆ ಮಾತ್ರ ಎಷ್ಟು ಬೇಕು ಅಷ್ಟೇ ಇದು ಮಾಡ್ತಾರೆ, ಶೋಕಿ ಮಾಡೋಕ್ಕೋಗಲ್ಲ, ಅಷ್ಟು ಬೇಗನೆ ಯಾರನ್ನೂ ನಂಬಲ್ಲ, ಮೊಂಡು ಸ್ವಭಾವದವರು, ತುಂಬ ಸ್ವಲ್ಪ ಶಾರ್ಟ್ ಟೆಂಪರ್ ಇರ್ತದೆ. ಅವೆಲ್ಲ ಗುಣಗಳು ಅವ್ರಿಗೆ ಇರ್ತಿರ್ತದೆ ಅವ್ರಿಗೆ. ಶುಕ್ರಪರ್ವದ ವಿಚಾರ ಇದು. ಇದಿಷ್ಟು ಒಂದು ನಿಮಗೆ ಸಣ್ಣದಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಎಲ್ಲ ರೀತಿಯ ಇನ್ಫಾರ್ಮೇಷನ್ ಇಲ್ಲಿ ಬಂದಿದೆ ಅನ್ಕೋತೀನಿ. ದಯವಿಟ್ಟು ನೋಡ್ಕೊಳ್ಳಿ. ನಿಮ್ಮ ಹಸ್ತ ಸಮಕ್ಕೆ ಫೈನಲ್ ವಿಡಿಯೋ ಎಲ್ಲ ನಿಮಗೆ ಅದು ಮ್ಯಾಕ್ಸಿಮಮ್ ಕೆಲವರಿಗೆಲ್ಲ ಆಲ್ಮೋಸ್ಟ್ ಎಲ್ಲ ರೀತಿಯ ರೇಖೆಗಳು ಇರ್ತದೆ, ಕೆಲವರಿಗೆ ದಂಡ ರೇಖೆ ವಿಚಾರದಲ್ಲಿ ಕೆಲವರು ಇರೋದಿಲ್ಲ. ಇದು ತುಂಬ ರೇರ್, ಈ ರೇಖೆ ಇರೋದು ತುಂಬ ಕೆಲವ್ರಿಗೆ ಮಾತ್ರ ಕೆಲವ್ರಿಗೆ ಇರ್ತದೆ, ಕೆಲವ್ರಿಗೆ ಇರೋದಿಲ್ಲ. ಇದು ನೋಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.